ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನೈಟಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಸ್ಟವ್ ಮೇಲೆ ನಾನು ಒಂದೂವರೆ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಇವಾಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಮತ್ತು ರೆಡಿ ಮಾಡಿ ಇಟ್ಕೊಂಡಿರೋಂಥ ಅವರೆಕಾಳನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಅವರೆಕಾಳು ಹಾಕಿ ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಅವರೆಕಾಳು ಸೀಸನ್ ಆಗಿದ್ದರಿಂದ ಅವರೆಕಾಳು ಉಪ್ಸಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಮತ್ತು ಫ್ರೆಶ್ ಆಗಿತ್ತು ಅವರೆಕಾಯಿ, ಹಾಗಾಗಿ ನಾನು ತಗೊಂಡೆ. ಉಪ್ಸಾರು ಅಂದರೆ ತುಂಬ ಇಷ್ಟ ನನಗೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರ ಇದ್ರಂತೂ ಸೂಪರಾಗಿರುತ್ತೆ ಮಾತ್ರ. ಇವಾಗ ಒಗ್ಗರಣೆಯಲ್ಲಿ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಇದಕ್ಕೆ ಇವಾಗ ನಿಮ್ಗೆ ಅಳತೆಗೆ ಎಷ್ಟು ಬೇಕು ಅಷ್ಟನ್ನು ನೀರನ್ನು ಇದಕ್ಕೆ ಹಾಕೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ರೈಸ್ಗೆ ಮತ್ತು ಮುದ್ದೆಗೆ ಎಲ್ಲಕ್ಕೂ ಸೂಪರಾಗಿರುತ್ತೆ ಉಪ್ಪು ಸಾಂಬಾರಂತೂ. ನಾನು ಮಾಡೋ ರೀತಿ ಮಾತ್ರ ಇದೆ, ನೀವು ಯಾವ ರೀತಿ ಮಾಡ್ತೀರಾ ಒಂದು ಸಲ ಕಮೆಂಟ್ ಮಾಡಿ. ಇವಾಗ ನಾವು ಎಷ್ಟು ಬೇಕು ನೀರನ್ನು ಅಷ್ಟನ್ನ ಹಾಕ್ ಹಾಕೋತಾ ಇದ್ದೀನಿ. ಇವಾಗ ಒಂದು ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸೋಣ ಇದನ್ನು. ನೋಡಿ, ಇವಾಗ ಹತ್ತು ನಿಮಿಷ ಆಗಿದೆ, ಚೆನ್ನಾಗಿ ಕುದೀತಾ ಇದೆ, ಕಾಳೆಲ್ಲ ಕುಕ್ ಆಗ್ತಾಯಿದೆ ನೀಟಾಗಿ. ಇದಕ್ಕೆ ಇವಾಗ ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಕೂಡ ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಒಂದು ಐದು ನಿಮಿಷ ಚೆನ್ನಾಗಿ ಟೊಮೊಟೊನೂ ಕಾಳು ಜೊತೆ ಕುಕ್ ಆಗಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ, ತುಂಬ ಸಿಂಪಲ್ ಫ್ರೆಂಡ್ಸ್ ಮಾತ್ರ, ಯಾರು ಬೇಕಾದ್ರೂ ಮಾಡ್ಕೋಬೋದು, ತುಂಬಾ ಸಿಂಪಲಾಗಿರುತ್ತೆ. ನೋಡಿ, ಕಾಳು ಕೂಡ ಎಷ್ಟು ನೀಟಾಗಿ ಕುಕ್ ಆಗಿದೆ ಅಂತ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಣ. ಮತ್ತು ಒಂದು ಸಲ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಇವಾಗ ನುಗ್ಗೆ ಸೊಪ್ಪನ್ನ ಕೂಡ ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಹಾಕೋದ್ರಿಂದ ಸೂಪರಾಗಿರುತ್ತೆ ಮಾತ್ರ ಅವರೆಕಾಳು ಉಪ್ಪು ಸಾಂಬಾರು. ನನಗಂತೂ ಇದ್ರ ಜೊತೆ ಬಿಸಿ ಬಿಸಿ ಮುದ್ದೆ ಇದ್ರಂತೂ ಸೂಪರಾಗಿರುತ್ತೆ. ನಾನು ಯಾವಾಗಲೂ ಅಷ್ಟೇ ಬಿಸಿ ಇದ್ದರೆ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ತೀನಿ, ತಣ್ಣಗಾದರೆ ಅಷ್ಟೇನು ಊಟ ಮಾಡಲ್ಲ ನಾನು, ಸ್ವಲ್ಪನೇ ತಿನ್ನೋದು. ಹಾಗಾಗಿ ಇವಾಗ ಅಡುಗೆ ಮಾಡಿದ ತಕ್ಷಣ ನಾನು ಊಟನ ಮೊದಲು ಮಾಡ್ಕೋತೀನಿ. ನಮ್ಮ ದೀಕ್ಷೆನ ಕೂಡ ಹಾಕೋದು. ನಮ್ಮ ದೀಕ್ಷೆ ಯಾವಾಗಲೂ ಅಷ್ಟೇ ತಣ್ಣಗಾದ್ಮೇಲೆ ತಿನ್ನೋದು. ನಮ್ಮ ಮನೆಯವ್ರು ಬರೋ ತನಕ ಲೇಟಾಗಿ ಹೋಗುತ್ತೆ. ಹಾಗಾಗಿ ನಾನು ಬಿಸಿ ಆದ ತಕ್ಷಣ ನಮ್ಮ ದೀಕ್ಷೆನ ಬರ್ಸ್ಕೊಬಿಟ್ಟು ನಾನು ಊಟ ಮಾಡ್ತೀನಿ. ಇವಾಗ ನೋಡಿ ರೆಡಿ ಆಗ್ತಾಯಿದೆ. ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ ಮಾತ್ರ. ನೋಡಿ, ಇವಾಗ ರೆಡಿಯಾಗಿದೆ. ಒಂದು ಸಲ ಮಿಕ್ಸ್ ಮಾಡಿ ಇವಾಗ ಸ್ಟವ್ ಆಫ್ ಮಾಡ್ಬಿಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪನ್ನ ಯಾವಾಗಲೂ ಅಷ್ಟೇ ಹಾಕಿದ ತಕ್ಷಣ ಅದನ್ನ ಮುಚ್ಚಿಡಬಾರ್ದು, ಇಲ್ಲಾಂದರೆ ಕೈ ಬಂದ್ಬಿಡುತ್ತೆ ನುಗ್ಗೆ ಸೊಪ್ಪು. ಇವಾಗ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ನನ್ನ ಮಗಳಿಗೆ ಮುದ್ದೆ ತಿನ್ನಲ್ಲ, ಹಾಗಾಗಿ ಅವಳಿಗೆ ರೈಸ್ ಹಾಕ್ಕೊಟ್ಟು ಮತ್ತು ಉಪ್ಪು ಸಾಂಬಾರು, ಖಾರ ಮತ್ತು ಇದ್ರ ಜೊತೆ ಒಂದು ಮೊಟ್ಟೆ ಕೂಡ ನಾನು ಮಾಡಿಕೊಡ್ತಾ ಇದ್ದೀನಿ. ನನಗೆ ಮುದ್ದೆ ಮಾಡ್ಕೊಂಡಿದ್ದೀನಿ ಮತ್ತು ನಮ್ಮ ಮನೆಯವ್ರಿಗೆ ನನಗೆ ಮುದ್ದೆ ಮಾಡ್ಕೊಂಡಿದ್ದೀನಿ ಉಪ್ಸಾರು ಜೊತೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವೀಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.